ಯುವ ರೆಡ್ ಕ್ರಾಸ್, ರೇಂಜರ್ಸ್, ರೋವರ್ಸ್ ಘಟಕಗಳ ಹಾಗೂ ಇತರೆ ಚಟುವಟಿಕೆಗಳ ಒಂದು ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಖಂಡಿತ ಈ ಒಂದು ಕಾಲೇಜ್ ಬಗ್ಗೆ ನಾವು ಎಲ್ಲಿದ್ದರೂ ಕೂಡ ಬರುವಂಥದ್ದು ನನ್ನ ಕರ್ತವ್ಯ. ಅಷ್ಟು ಒಂದು ಅಭಿಮಾನ. ಮತ್ತು ಇಲ್ಲಿ ಮೊದಲಿಂದನೂ ಕೂಡ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇಷ್ಟು ಉತ್ತಮ ರೀತಿಯಲ್ಲಿ ವ್ಯಾಸಂಗ ನಮ್ಮ ಮಕ್ಕಳಿಗೆ ನೀಡ್ತಾ ಇರ್ತಕ್ಕಂಥದ್ದು. ಸುಮಾರು 700ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳೇ ಇಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಮೊದಲಿದು ಹೆಂಗಿತ್ತು ಅಂದರೆ ಒಂದು ಹಾಳು ಕೊಂಪೆ ಥರ ಇತ್ತು. ಹಾಳು ಹಂಪೆ ನೋಡಿದ್ರೆ ಹೇಗನ್ನಿಸ್ತದೋ ಆಗಿದ್ದಂಥ ಒಂದು ಶಾಲಾ ಕಟ್ಟಡ. ಮುಂದೆ ಅವೆರಡೇ ರೂಮ್ ಇದ್ದಿದ್ದಂಥದ್ದು. ಅದರೊಳಗೆ ಇದ್ದ ಬದ್ದ ಎಲ್ಲ ಚಟಗಳು ಚಟುವಟಿಕೆಗಳು ನಡೆದೋಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಅದನ್ನು ಸರಿ ಮಾಡಬೇಕು ಅಂತ ಸಾಕಷ್ಟು ವರ್ಷ ತೊಗೊಂಡ್ವಿ. ಹಂತ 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 ಹಂತವಾಗಿ ಒಂದೊಂದೇ ರೀತಿಯಲ್ಲಿ ಏನು ಶಿಲ್ಪಿಗಳು ಒಂದು ಕಲ್ಲನ್ನು ಕೆತ್ತನೆ ಮಾಡಬೇಕು, ಒಂದು ವಿಗ್ರಹವನ್ನು ಮಾಡಬೇಕು ಅಂತಾರಲ್ಲ, ಆ ಥರ ಈ ಒಂದು ಕಟ್ಟಡ ಮತ್ತು ಈ ಒಂದು ಪರಿಸರನ ನಿರ್ಮಾಣ ಮಾಡಲಿಕ್ಕೆ ಇನ್ನೂ ಕೆಲವು ಕೆಲಸಗಳಿದೆ. ಇನ್ನೂ ನಮ್ಮ ಕಾಂಪೌಂಡ್ ಇದೆ, ಮತ್ತು ಸೈಕಲ್ ಸ್ಟ್ಯಾಂಡ್ ಉತ್ತಮ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಇವೆಲ್ಲ ಇದೆ. ಖಂಡಿತ ಮುಂದಿನ ವರ್ಷ ನಿಮ್ಮ ಫಂಕ್ಷನಿಗೆ ಬರೋ ಅಷ್ಟರಲ್ಲಿ ಅವೆಲ್ಲ ಮಾಡಿಸ್ಕೊಡೋದು ಜವಾಬ್ದಾರಿ ನಂದು. ಯಾಕೆಂದರೆ ನಿಮ್ಮ ಹತ್ರ ಯಾವತ್ತೂ ಕೂಡ ಸುಳ್ಳು ಹೇಳಲ್ಲ ನಾನು. ನಾನು ಜನಗಳ ಹತ್ರ ಅಷ್ಟಾಗಿ ಸುಳ್ಳು ಹೇಳಲಿಕ್ಕೆ ಹೋಗಲ್ಲ, ಇರೋದನ್ನು ಒಪ್ಕೋತೇನೆ. ಸರ್ಕಾರದ ಅನುದಾನ ಸಿಗದೇ ಇದ್ದಿದ್ದರಿಂದ ನಾನು ಹೋದ ವರ್ಷ ಹೇಳಿದ್ದನ್ನು ಕೆಲವು ಮಾಡಲಿಕ್ಕೆ ಆಗಿಲ್ಲ. ಖಂಡಿತ ಈ ವರ್ಷ ಮಾತ್ರ ಅದನ್ನೆಲ್ಲ ಈಡೇರಿಸೋವಂಥದ್ದು ನನ್ನ ಜವಾಬ್ದಾರಿ. ಮೇಡಮ್ ನನಗೆ ಕೂತ್ಕೊಂಡು ಅದನ್ನೆಲ್ಲ ಪಟ್ಟಿ ಕೊಟ್ಟರು. ಖಂಡಿತ ಮೇಡಮ್ ಈ ಸತಿ ಅದನ್ನು ನಾನು ನೆರವೇರಿಸ್ಕೊಡ್ತೀನಿ ಅಂತಕ್ಕಂಥದ್ದು ಕೂಡ ಹೇಳಿದ್ದೇನೆ. ಖಂಡಿತ ಮಕ್ಕಳ, ಇಲ್ಲಿ ನೀವೆಲ್ಲ ಒಂದು ಉತ್ತಮ ರೀತಿಯಲ್ಲಿ ನಿಮ್ಮ ಮುಖಗಳು ನೋಡಿಬಿಟ್ರೆ ಖಂಡಿತ ನಿಮ್ಮ ಭವಿಷ್ಯ ನಮಗೆ ಕಣ್ಣೆದುರಿಗೆ ಬರ್ತದೆ. ಎಲ್ಲರೂ ಕೂಡ ಆಶಾದಾಯವಾಗಿರ್ತಕ್ಕಂಥ ಮಕ್ಕಳು ಇಲ್ಲಿರ್ತಕ್ಕಂಥದ್ದನ್ನು ನಾವು ನೋಡಿದಾಗ ಖಂಡಿತ ಅದೇ ಖುಷಿ ನಮಗೆ. ನಮಗೊಂದು ಈ ಕಳೆದ 2 ವರ್ಷಗಳಿಂದ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ನಾವು. ನಮ್ಮ ತಾಲೂಕಿನ ಮಕ್ಕಳು, ನಮ್ಮ ಕ್ಷೇತ್ರದ ಮಕ್ಕಳು ಯಾರೇ ಆಗಿರಲಿ, ಅವರ ವಿದ್ಯಾಭ್ಯಾಸಕ್ಕಾಗಲಿ ಅವರ ಜೀವನಕ್ಕೆ ಏನು ನೆರವು ಮಾಡಬೇಕು, ಅವ್ರನ್ನ ಎಲ್ಲಿಗೆ ದಡ ಸೇರಿಸ್ಬೇಕು, ಅದು ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ನಾವೀಗ ಪ್ರತಿ ಹಂತದಲ್ಲೂ ಕೂಡ ಪ್ರಯತ್ನಗಳು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಒಳ್ಳೆಯ ಉತ್ತಮವಾದಂಥ BEO ಅವರು ಕೂಡ ನಮ್ಮ ಕ್ಷೇತ್ರದಲ್ಲಿ 2 ವರ್ಷದಿಂದ ಇರೋದ್ರಿಂದ SLCನಲ್ಲಿ ನಮಗೆ 2 ವರ್ಷದಿಂದ ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿರತಕ್ಕಂಥದ್ದು ಒಂದು ಹೆಮ್ಮೆ. ಅದರಲ್ಲಿ ಕಳೆದ ವರ್ಷ ಸುಮಾರು 8 ಜನ ವಿದ್ಯಾರ್ಥಿಗಳು 625ಕ್ಕೆ 600 ಅಂಕಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದರು. ಈ ಬಾರಿ ಸುಮಾರು 49 ಜನ ಮಕ್ಕಳು 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದರು. ಖಂಡಿತ ಅದರೂ ಒಳಗಡೆನೂ ಕೂಡ ಹೊಕ್ಕಿ ನೋಡಿದ್ರೆ ಸರ್ಕಾರಿ ಮೊದಲು 3 ಸ್ಥಾನಗಳು ಪಡೆದಂಥದ್ದು ಸರ್ಕಾರಿ ಶಾಲಾ ಮಕ್ಕಳು.
ಅದು ಒಂದು ಮೊರಾರ್ಜಿ ಶಾಲೆ ಮೇಲ್ನಳ್ಳಿ ಮಗು 620 ಅಂಕ ಪಡೀತು. ಮತ್ತು KMHPS Huliyar ಶಾಲೆ ಮಕ್ಕಳು 619 ಅಂಕ ಪಡೆದರು. ಮತ್ತು ಎಳ್ನೋಡಿನ ಮಗು 618. ಫಸ್ಟ್ ಮೂರು ಪ್ಲೇಸು ಕೂಡ ಗೌರ್ಮೆಂಟ್ ಶಾಲೆ, ಸರ್ಕಾರಿ ಶಾಲೆ ಮಕ್ಕಳೇ ಪಡೆದ್ರು. ಯಾಕೆ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಶಿಕ್ಷಕರು, ಉಪನ್ಯಾಸಕರು ಒಳ್ಳೆಯವರಿಲ್ವಾ? ಯೋಚನೆ ಮಾಡಬೇಕು. ನಿಮ್ಮ ಸ್ಟ್ರೆಂತ್ ನೋಡಿದ್ರೆ ಅನಿಸುತ್ತೆ ಇಲ್ಲಿ ಒಳ್ಳೆಯ ಉಪನ್ಯಾಸಕರಿದ್ದಾರೆ, ಪ್ರಾಂಶುಪಾಲರಿದ್ದಾರೆ, ಇವರೆಲ್ಲರೂ ಕೂಡ ನಿಮಗೆ ಒಳ್ಳೆ ರೀತಿಯಲ್ಲಿ ಬೋಧನೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಮೇಲೆ ನೀವೆಲ್ಲ ಕೂಡ ಏನು ಈ ಕಾಲೇಜಿಗೆ ಸೇರಿದಿರಿ. ಖಂಡಿತ ಇದಕ್ಕೆ ಧಕ್ಕೆ ಬರದ್ರಂತೆ ನೋಡ್ಕೊಳ್ಳೋದು ನಮ್ಮದು ಮತ್ತು ಇಲ್ಲಿಯ ಸಿಬ್ಬಂದಿ ವರ್ಗದ ಕರ್ತವ್ಯ ಅಂತ ನಾವಾದರೂ ಕೂಡ ಭಾವಿಸ್ಕೋತೇವೆ. ಒಂದು ನಿಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಖಂಡಿತ ನಾವು ಅದು ಕಂಪ್ಯೂಟ್ರು ಎಲ್ಲ ಹೇಳಿದ್ದಾರೆ, ಕಂಪ್ಯೂಟ್ರು, ಕಾಂಪೌಂಡು ಇದೆಲ್ಲ ಖಂಡಿತ ಅದೆಲ್ಲದನ್ನು ಕೂಡ ನೆರವೇರಿಸ್ಕೊಡೋಂಥ ಜವಾಬ್ದಾರಿ ನಂದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಡವಾಗಿ ಬರಲಿಕ್ಕೆ ಒಂದು ಕಾರಣ, ಆಕಸ್ಮಿಕವಾಗಿ ಒಂದು ಕಾರ್ಯಕ್ರಮ ನಾವು ಮಾಡಲೇಬೇಕಾದಂಥ ಪ್ರಸಂಗ ಇತ್ತು. ಇನ್ನು 20 ದಿವಸದೊಳಗಡೆ ಹೇಮಾವತಿ ನೀರು ಬಿಡ್ತಾರೆ. ನೀರು ಬಿಡೋವಷ್ಟರಲ್ಲಿ ನಮ್ಮ ಕೆರೆಗಳಿಗೆ ನೀರು ಹರಿಸಲೇಬೇಕು. ಅದಕ್ಕೆ ಕೆಲವು ಕಡೆ ಮಣ್ಣು ತುಂಬಿಕೊಂಡು ಅದನ್ನು ತೆಗಿಲಿಕ್ಕಾಗಲ್ಲ. ಬ್ರಿಡ್ಜ್ ಕೆಳಗಡೆ ಹಲವಾರು ಮೀಟ್ರುಗಳು ಅದನ್ನು ಏನು ಜನಗಳಿಂದನೇ ಮಿಷಿನರೀಸ್ ಕೆಳಗೆ ಇಳಿಯೋಕ್ಕಾಗಲ್ಲ. ಇದೊಂದು ಟಾಸ್ಕು. ಅದನ್ನು ಕೈಯಲ್ಲಿ ಮನುಷ್ಯ ಕಡೆಯಿಂದನೇ ತೆಗ್ಸಿ ಮೇಲೆ ಹಾಕ್ಬೇಕು. ಮೇಲೆ ಹಾಕಿದ್ರೆ ಮಳೆ ಬಂದರೆ ಜಾರಿ ಮತ್ತೆ ಅಲ್ಲೇ ಹೋಗಿ ಬೀಳುತ್ತೆ. ಈ ಥರ ಪ್ರಸಂಗಗಳು ನಮ್ಮಲ್ಲಿ ಸುಮಾರು 10 ಕಡೆ ಆ ಥರ ಪ್ರಸಂಗಗಳಿತ್ತು. ಅದರಲ್ಲಿ ಅದನ್ನು ಆರನ್ನ ಕ್ಲಿಯರ್ ಮಾಡಿದರೆ ಇನ್ನು ನಾಲ್ಕಿತ್ತು. ಅದನ್ನು ಇನ್ನು 20 ದಿವಸದೊಳಗೆ ಮಾಡಲೇಬೇಕು ಅಂತ ಕೂತ್ಕೊಂಡಲ್ಲಿ ಒಂದು ಎಲ್ಲ ಇಂಜಿನಿಯರ್ಸು ಎಲ್ಲರೂ ಕೂಡ ಬಂದಿದ್ದರು. ಜಿಲ್ಲಾ ಮಟ್ಟದವರು, ರಾಜ್ಯ ಮಟ್ಟದ ಅದೇ ಅಧಿಕಾರಿಗಳು, ಇಂಜಿನಿಯರ್ಸು ಎಲ್ಲರೂ ಕೂಡ, ಟೆಕ್ನಿಕಲ್ ಪರ್ಸನ್ಸ್ ಎಲ್ಲ ಬಂದು ಅದು ಇವತ್ತು ಫಿಕ್ಸ್ ಆಗಿದ್ದರಿಂದ ಶೆಲ್ಲೋಗಿದ್ದು ಫಿಕ್ಸ್ ಆಗಿದ್ದರಿಂದ ಅದನ್ನು ಮಿಸ್ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಹೋಗ್ಲಾಗಿ ಖಂಡಿತ ಇಲ್ಲಾಂದರೆ ನಿಮ್ಮ ಜೊತೆ ಬೆಳಗ್ಗಿಂದ ಕೂಡ ನಿಮ್ಮ ಜೊತೆ ಇರಬೇಕು ಅನ್ನೋ ಆಸೆ ನಂದು ಕೂಡ ಇತ್ತು. ಏಕೆಂದರೆ ಮಕ್ಕಳ ಚಟುವಟಿಕೆ ಏನಿದೆ, ನೀವೆಲ್ಲರೂ ಕೂಡ ತುಂಬ ಉತ್ಸಾಹದಿಂದ ನಿಮ್ಮ ಕಲಿಕೆಯಲ್ಲಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆ, ಕ್ರೀಡೆಗಳಲ್ಲಿ ನಮ್ಮ ಶೈಲೇಂದ್ರ ಎಲ್ಲ ಒಳ್ಳೆ ದೇಹದಂಡ ಹುಡುಗರನ್ನ ಸಹ ತುಂಬ ಚೆನ್ನಾಗಿ ತಯಾರು ಮಾಡಿರ್ತಕ್ಕಂಥದ್ದು. ಹೆಣ್ಮಕ್ಳು ಕೂಡ ಇವತ್ತು ವೆಯ್ಟ್ ಲಿಫ್ಟಿಂಗಲ್ಲಿ ಎಲ್ಲರೂ ಮಾಡಿದ್ದಾರೆ ಅಂದರೆ ನಮ್ಮ ಶಾಲೆ ನಮಗೆ ಹೆಮ್ಮೆ ಆಗ್ತದೆ. ನಾವು ಹಿಂದೆ ಕೇಳಿದ್ವಿ, ಇದನ್ನೊಂದು ಯೂನಿವರ್ಸಿಟಿಯಾಗಿ ಮಾಡೋಣ, ಒಂದು ಯಾವ್ದಾರು ಸಬ್ಜೆಕ್ಟ್ ಕೊಡಿ ಅಂತ ಮಿನಿಸ್ಟ್ರನ್ನು ಕೂಡ ಕೇಳಿದೆ. MA degree, MA double degree ಮಾಡಲಿಕ್ಕೆ ಖಂಡಿತ ಅದಕ್ಕೇನೋ ಕೊಡ್ತಾ ಇಲ್ಲ ಅಂತಂದರು. ಜಿಲ್ಲಾ ಮಟ್ಟದಲ್ಲಿ ಅಷ್ಟೇ ಕೊಡ್ತಾ ಇದ್ದೀವಿ, ತಾಲೂಕು ಮಟ್ಟಕ್ಕೆ ಇನ್ನೂ ಕೂಡ ಕೊಡ್ತಾ ಇಲ್ಲ ಅಂತ ನಮ್ಮ ಸಚಿವರು ಕೂಡ ಆತ್ಮೀಯರಿರೋದ್ರಿಂದ ಕೇಳಿದಾಗ ಹಾಗಂತ ಹೇಳಿದ್ರು. ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮ ಇದೇ ಒಂದು ಏನು ಮಕ್ಕಳ ಸಂಖ್ಯೆ ಹೆಚ್ಚಾಗಿರೋದನ್ನು ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಗಮನಕ್ಕೆ ತಂದು ಇಲ್ಲೇ ನಮಗೆ ಯಾವ್ದಾದ್ರು ಕೂಡ MA ಡಿಗ್ರಿಯನ್ನು ಮಾಡಲಿಕ್ಕೆ, ಡಬಲ್ ಡಿಗ್ರಿಗೆ ಅವಕಾಶವನ್ನು ಪಡ್ಕೋತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಯಲ್ಲಿ ವಿದ್ಯಾರ್ಥಿಗಳೇ, ಈಗ ನೀವು ಈಗ ಡಿಗ್ರಿ ಆದ ನಂತರ ಮುಂದೆ ಏನು ಅಂತಕ್ಕಂಥ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗ್ತದೆ. ನೀವು ಇಲ್ಲ ಜೀವನ ಮಾಡಬೇಕು ಅಥವಾ ಒಂದು ಎಲ್ಲರೂ ಕೂಡ ವೃತ್ತಿಗೆ ಸೇರ್ಕೋಬೇಕು, ಇಲ್ಲಾಂದರೆ ನೀವು ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ತಗೋಬೇಕು. ಮುಂದೆ ನಾವು ಅದಕ್ಕೂ ಕೂಡ ಪ್ರಯತ್ನ ಮಾಡ್ತಾಯಿದ್ವಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ನು ಕೂಡ ಇಲ್ಲಿ ಟ್ರೈನಿಂಗ್ ಮಾಡಿಸ್ಬೇಕು ಚಿಕ್ಕನಾಯಕನಹಳ್ಳಿಲಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗೋಕ್ಕೆ ಅಂತ ಒಂದು KAS, IASಗೂ ಕೂಡ ಕಾಂಪಿಟೇಟಿವ್ ಇದನ್ನು ತರಬೇತಿಯನ್ನು ಕೊಡಿಸೋದಕ್ಕೆ ಮಾಡೋಂಥ ಕೆಲಸ ಈ ವರ್ಷ ಪ್ಲ್ಯಾನ್ ಮಾಡ್ತೇವೆ. ಈಗಾಗಲೇ CET ನೀಟಲ್ಲಿ ನಾವು ಕಳೆದ ಹಲವಾರು ವರ್ಷಗಳಿಂದ ಏನು ಈ ಸೈನ್ಸ್ ಸ್ಟೂಡೆಂಟ್ಸ್ಗೆ PUCನಲ್ಲಿ ಹೆಚ್ಚಿನ ಅವ್ರನ್ನ CETಗೆ ನೀಟ್ಗೆ ಹೋಗ್ತಕ್ಕಂಥ ಮಕ್ಕಳಿಗೆ ತರಬೇತಿಯನ್ನು ಕೊಡಿಸಿ ಕಳೆದ ವರ್ಷ ಸುಮಾರು 62 ಜನ ಮಕ್ಕಳು ಈ ಗೌರ್ಮೆಂಟ್ ಸೀಟನ್ನು ತೊಗೊಂಡ್ರು. ಅವ್ರ ತಂದೆ ತಾಯಿ ಜೋಬಿಗೆ ದುಡ್ಡು ಖರ್ಚು ಮಾಡಿಸದೆ ಗೌರ್ಮೆಂಟ್ ಸೀಟನ್ನ ತೊಗೊಂಡು ಇವತ್ತು 32 ಜನ ಇಂಜಿನಿಯರಿಂಗು, ಇನ್ನು 30 ಜನ ಇದು ವೆಟರ್ನರಿ, ಅಗ್ರಿಕಲ್ಚರು, ಹಾರ್ಟಿಕಲ್ಚರ್ ಈ ಕೋರ್ಸ್ಗಳಿಗೆ ಹೋದಂಥದ್ದು. ಅದರಿಂದ ನಮಗೊಂದು ಖುಷಿ ಇದೆ, ಅಷ್ಟು ಜನ ಅವ್ರ ತಂದೆ ತಾಯಿ ಖರ್ಚಿಲ್ದಂಗೆ ಅವ್ರಿಗೆ ಓದಿಸೋಂಥದ್ದು. ಯಾಕೆಂದರೆ ಇವತ್ತು ವಿದ್ಯಾಭ್ಯಾಸ ಮಾಡಿಸ್ಲಿಕ್ಕೆ ಸಾಕಷ್ಟು ಸಾಲ ಸೂಲ ಮಾಡಿ ತಂದೆ ತಾಯಿ ಒಂದು ಅಥವಾ ಎರಡು ಮಕ್ಕಳಿರ್ತಾರೆ, ಅವ್ರನ್ನ ಓದಿಸ್ಲೇಬೇಕು ಅಂತಕ್ಕಂಥ ಪಣ ತೊಟ್ಟು ಒಂದು ಛಲದಿಂದ ಅವ್ರಿಗೆ ಸಾಲ ಸೂಲ ಮಾಡಿ ಓದಿಸೋಂಥದ್ದು. ಅದಕ್ಕೆ ಯಾವುದಕ್ಕೂ ಕೂಡ ತೊಂದರೆ ಆಗಬಾರ್ದು ಅಂತ ಈ ವರ್ಷ ಏನು ಮಾಡಿದ್ದೇವೆ, first year PUC, second year PUC science ಎಲ್ರಿಗೂ ಕೂಡ ಪ್ರತಿ ಭಾನುವಾರ ಜುಲೈ ಫಸ್ಟ್ ವೀಕ್ ಸೆಕೆಂಡ್ ವೀಕಿಂದ ಪ್ರತಿ ಭಾನುವಾರ ಅವ್ರಿಗೆ ನಾವು ಫ್ಯಾಕಲ್ಟೀಸ್ನ ಕರೆದು ಬುಕ್ಸ್ ಮೆಟೀರಿಯಲ್ಸ್ನ ಕೊಟ್ಟು ಮತ್ತು ಊಟದ ವ್ಯವಸ್ಥೆ ಕೊಟ್ಟು ಉಚಿತವಾಗಿ, ಇದು ಯಾವುದು ಕೂಡ ದುಡ್ಡಿಲ್ಲ ನಮ್ಮಲ್ಲಿ. ಒಂದು ನಮಗೆ ನಮ್ಮ ಮಕ್ಕಳು, ನಮ್ಮ ತಾಲೂಕಿನ ಮಕ್ಕಳು, ನಮ್ಮ ಕ್ಷೇತ್ರದ ಮಕ್ಕಳು ಒಂದು ದಡ ಒಂದು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತಕ್ಕಂಥದ್ದು ಅಷ್ಟೇ. ಇದನ್ನು ಕೂಡ ಯೋಚನೆ ಮಾಡಿದ್ವಿ. ಮೊನ್ನೆ ಯಾರು ನಮ್ಮ ತುಮಕೂರಿನ ಒಬ್ಬ ಯುವಕ ಇದ್ದಾನೆ, ಅವನು ಇದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಇದೆ, ಯಾವುದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ. ಆತನ ಹತ್ರ ಎಲ್ಲ ಮಾಹಿತಿ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ತಂಡ ಬೇಕು, ಆ ತಂಡದಿಂದ ನಿಮಗೆ KAS IAS ಬರೆಯುವಂಥವ್ರಿಗೆ ಒಂದು ಕೋಚಿಂಗನ್ನು ಕೊಡಿಸೋ ಕೆಲಸನ ಕೂಡ ಪ್ರಾರಂಭ ಮಾಡ್ತೇವೆ. ಅದರಿಂದ ನಿಮಗೆ ಮುಂದೆ ನೀವು ಒಳ್ಳೆ ಇಲ್ಲಿ BA ಮಾಡಿದಂಥ ಮಕ್ಕಳಿರ್ಬೋದು, ಡಿಗ್ರಿ ಮಾಡಿದಂಥ ಮಕ್ಕಳು ಅದಕ್ಕೆ ಹೋದರೆ ಖಂಡಿತ ನೀವು ಒಳ್ಳೆ ಉನ್ನತ ಅಧಿಕಾರಿಗಳಾಗೂ ಕೂಡ ಆಗ್ಬೋದು. ಅದಕ್ಕೆ ಛಲ ಇರಬೇಕು, ನಿಮ್ಮಲ್ಲೇನು ಉತ್ಸಾಹ ಛಲ ಎರಡೂ ಕೂಡ ಇರಬೇಕು. ಓದೋವಂಥ ಸಂದರ್ಭದಲ್ಲಿ ನಾವು ಬೇರೆ ಕಡೆ ನಮ್ಮ ಮನಸ್ಸನ್ನು ಚಂಚಲವಾಗಿ ಹರಿಬಿಡದೆ ನಾವು ಇವತ್ತು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಒತ್ತನ್ನು ಕೊಟ್ಟರೆ ಖಂಡಿತ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಪೋಷಕರು ಯಾವ ಥರ ಜೀವನ ಮಾಡ್ತಾಯಿದ್ದಾರೋ, ಒಬ್ಬೊಬ್ಬರು ಮನೆದು ಒಂದೊಂದು ಥರ ಸಮಸ್ಯೆಗಳಿದ್ದೇ ಇರ್ತದೆ. ಯಾರೂ ಸಮಸ್ಯೆ ಇಲ್ಲದಂಥ ವ್ಯಕ್ತಿಗಳು ಭೂಮಿ ಮೇಲೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ಅರ್ತು ಕೆಲವರು ಛಲದಿಂದ ಇವತ್ತು ನಾವು ಓದಲೇಬೇಕು, ನಮ್ಮ ತಂದೆ ತಾಯಿನ ನಾವು ನಮ್ಮನ್ನು ಇಷ್ಟು ವರ್ಷ ಹೇಗೆ ಅವ್ರು ನೋಡ್ಕೊಂಡಿದ್ದಾರೆ, ನಾವು ಕೂಡ ಅವ್ರನ್ನ ಸಾಕಬೇಕು ಅಂತಕ್ಕಂಥ ಛಲ ಹೆಣ್ಮಕ್ಳಲ್ಲಿ ಜಾಸ್ತಿ ಇರ್ತದೆ, ಅದನ್ನು ನೋಡಿದ್ದೇನೆ. ಖಂಡಿತ ನೀವೆಲ್ಲರೂ ಕೂಡ ಆ ಒಂದು ಭಾವನೆ ಇರೋಂಥವ್ರು ನಿಮ್ಮ ವಿದ್ಯಾಭ್ಯಾಸಕ್ಕೆ ಎಲ್ಲೇ ಕೊರತೆ ಇದ್ದರೂ ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದು. ಮೊನ್ನೆ ಒಂದು ಯಾವುದು ಇದ್ರ ರಾಣಿ ಎಂಥದ್ದು ಮಹಾನಟಿಗೆ ನಮ್ಮ ಚಿಕ್ಕನಾಯಕನಹಳ್ಳಿ ಹೆಣ್ಮಗಳು ಒಬ್ಬಳು ದೀಪಿಕಾ ಅಂತ ಒಂದು ಹೆಣ್ಮಗು ಸೇರಿಕೊಂಡ್ಳು. ಅವಳು ಇಲ್ಲೇ ನಾವು ನವೋದಯ ಕಾಲೇಜಿನಲ್ಲೇ ಓದಿದಂಥ ಮಗು ಅದು. ನವೋದಯದಲ್ಲಿ ಓದಿದ್ರು ಕೂಡ ಅವ್ರ ಮನೆ ಗುಡಿಸ್ಲು, ಕಾರೆಹಳ್ಳಿ ಅಂತ ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ಗುಡಿಸ್ಲು ಆ ಮಗುದು. ನನ್ನ ಹತ್ರ ತುಂಬ ಚೆನ್ನಾಗಿದ್ದಾಳೆ. ಮೊದಲಿಂದ ನಾನು ಚಿಕ್ಕ ಹುಡುಗಿಂದ ಆ್ಯಂಕರಿಂಗ್ ಮಾಡೋದು ಎಲ್ಲ ಮಾಡ್ತಾಯಿದ್ದೆ. ನಾನು ಫಸ್ಟ್ ಟೈಮ್ ಗೆದ್ದ ತಕ್ಷಣ ಇಲ್ಲಿ ದೆಬ್ಬೆಗಳ ಜೋಗಿಹಳ್ಳಿಲಿ ಒಂದು ಪ್ರೋಗ್ರಾಮಲ್ಲಿ ಆ್ಯಂಕರಿಂಗ್ ಮಾಡಿದ್ಲು. ಅವತ್ತು ಪರಿಚಯ ಆಗಿದ್ದ ಮಗು ಅದು. ಖಂಡಿತ ಮೊದಲಿಂದ ಕೂಡ ನಿಮ್ಮ ಬಗ್ಗೆ ಅಭಿಮಾನ ಅಂತಕ್ಕಂಥದ್ದು ಹೇಳ್ತಾ ಇತ್ತು. ಹಾಗಾಗಿ ಅಲ್ಲಿ ಹೋಗಲಿಕ್ಕೆ ಉತ್ಸಾಹ ಒಂದು ಅಲ್ಲಿ ನಮ್ಮ ತಾಲೂಕು ಮಗು ಒಂದು ರಾಜ್ಯ ಮಟ್ಟದಲ್ಲಿ ಆ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾಳೆ ಅಂದರೆ ನಮ್ಗೆ ಹೆಮ್ಮೆ. ಆ ನಿಟ್ಟಿನಲ್ಲಿ ನೀವು ನಿಮ್ಮಲ್ಲಿ ಏನೇನು ಪ್ರತಿಭೆ ಅಲ್ಲಿ ಅಡಗಿದೆಯೋ ಗೊತ್ತಿಲ್ಲ, ತಾವು ಅದನ್ನು ಹೊರ ಹಾಕಬೇಕು. ನಿಮ್ಗೆ ಯಾವುದ್ರ ಬಗ್ಗೆ ಆಸಕ್ತಿ ಇದೆ ಅದಕ್ಕೆ ಖಂಡಿತ ನೀವು ಪೋಷಕರು ಮತ್ತು ನಮ್ಮ ಶಿಕ್ಷಕರು ನಾವೆಲ್ಲ ಸಮಾಜ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಜೊತೆ ಇದ್ದೇವೆ. ಖಂಡಿತ ಈ ಒಂದು ಕಾಲೇಜು ನಮ್ಮ ತಾಲೂಕಿನ ಎಲ್ಲ ಬಡ ವಿದ್ಯಾರ್ಥಿಗಳಿಗಿರ್ಬೋದು, ಆಸಕ್ತಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗಿರ್ಬೋದು, ಇದು ಕೈ ಬೀಸಿ ಕರೀತಕ್ಕಂಥ ಒಂದು ದೇಗುಲ ಅಂತ ನಾವು ಭಾವಿಸ್ಕೋತೇವೆ. ಈ ನಿಟ್ಟಿನಲ್ಲಿ ನೀವೆಲ್ಲ ಇಲ್ಲಿಂದ ಹೋದವರು ಇಲ್ಲಿ ನಿಮ್ಮ ಶಿಕ್ಷಕರನ್ನ ಸ್ಮರಿಸ್ಕೋತೀರಾ, ಜೊತೆಗೆ ಇಲ್ಲಿಯ ವಾತಾವರಣವನ್ನು, ಇನ್ನೂ ಹಲವಾರು ಕಟ್ಟಡಗಳು ಆಗಬೇಕಾಗಿದೆ, ಅದನ್ನು ಕೂಡ ಹಾಕ್ಸ್ಕೊಡುವಂಥ ಜವಾಬ್ದಾರಿ ನಮ್ಮದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೂ, ಪೂಜ್ಯ ಎಲ್ಲ ಉಪನ್ಯಾಸಕರಿಗೂ ಮತ್ತು ನೆರೆದಿರ್ತಕ್ಕಂಥವ್ರಿಗೂ ಎಲ್ಲ ಬಂಧುಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.